ಏ ಎಲ್ಲೋಗ್ತಿದ್ಯಾ ಎಲ್ಲೋಗ್ತಿದ್ಯಾ? ಏ ಇರು, ಲಾರಿ ಕೆಳಗಡೆ ಹೋಗೋಣ.
ನಾನು ಏನ್ ಹೇಳ್ದೆ ಗೊತ್ತಾ? ಏ ನೀನ್ ನಾನು
ಮಾತು
ನಿಮ್ ಡಿಕ್ಕಿಲ್
ಹೇಳಿದ್ದೀನಿ ನಿಲ್ಸ್ತೀನಿ ಬಾ ಅಂತ ಹೇಳ್ಬಿಟ್ಟು.
ಮುಗಿಸೋಗ್ಬಿಟ್ಟಿರಿ ಫಸ್ಟ್. ಏ ವೆಂಕಿ ತಿರ್ಸು.
ಡಿಕ್ಕಿ ತೆಗೀರಿ ಇದನ್ನ.
ನೋಡಿ, ಬೆಳ ಬೆಳಗ್ಗೆ ಹತ್ತು ರೂಪಾಯಿ ಸಿಕ್ತಿದ್ದು.
ಪೆಟ್ರೋಲ್ ಪಂಪ್ ಎಲ್ಲಿದೆ ಅಂತ
ನನಗೆ ಗೊತ್ತಿಲ್ಲ, ನೀನು ಖಾಲಿ ಆದರೆ ನಾನಂತೂ ಹೆಲ್ಪ್ ಮಾಡಲ್ಲ, ಈಗಲೇ ಹೇಳಿದ್ದೀನಿ.
ಅದಕ್ಕೆ ಹೇಳ್ತಾ ಇರೋದು.
ಹೈವೇ ಇಟ್ಕೊಂಡಿದ್ಯಾ, ಲೆಫ್ಟ್ ಅಲ್ಲಿ ಇದೆ, ಎತ್ಕೋ ಬಾ.
ನೀನು ಐವ ಐವ ಅನ್ಬೇಡ, ಅಲ್ಲಿ ಒಳಗೆ ಹೋದ್ಮೇಲೆ ಏನಾದ್ರು ಗಾಡಿ ನಿಂತ್ರೆ ನೀನೇ ಎತ್ಕೊಂಡ್ಬಿಡ್ಬೇಕು ಗಾಡಿನ.
ಸಾಗರ್, ಎಲ್ಲೋಗ್ತಿದ್ದೀವಿ ಸಾಗರ್ ನಾವೀಗ?
ಜಾನಪದ
ಜಾನಪದಕ್ಕೆ ಹೋಗ್ತಾ ಇದ್ದೀವಾ?
Long drive
Long drive long drive ಹೋಗ್ಬಿಟ್ಟು ಎಷ್ಟೊತ್ತಿಗೆ ಬರೋದು ವಾಪಸ್ಸು?
ಸುಮಾರು ಒನ್ ಅವರ್ ಆಗುತ್ತೆ ಇಲ್ಲಿಂದ ಹೋಗೋಕೆ.
ಇಲ್ಲಿಂದ ಹೋಗೋಕೆ ಒನ್ ಅವರ್ ಓಕೆ. ಇವಾಗ ಟೈಮ್ ಎಷ್ಟು? ಒನ್ ತರ್ಟಿ ಸಿಕ್ಸ್ ಈಗ. ಪೆಟ್ರೋಲ್ ಬಂಕಾ ಆನ್ the ವೇನಲ್ಲೇ ಸಿಗುತ್ತೆ.
ಸಿಗುತ್ತೆ ಅವ್ಳು ಸೈಲೆಂಟಾಗಿ ಹತ್ತಕ್ಕೆ ಹೇಳು.
ಬೇಗ ಇವತ್ತೇ.
ಇನ್ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಳ್ಳೆ ಗುರು, ಬರಲ್ವಾ?
ಏ ಸಾಕು, ಈಗ ನಾವು ಅಷ್ಟೊಂದು ಓಡಾಡಿಲ್ಲ, ಇನ್ನೂರು ರೂಪಾಯಿ ಅಷ್ಟು ಓಡಾಡಿಲ್ಲ.
ಆಚೆ ಬರಲ್ವಾ? ನಿಮ್ಮ ನೂರು ರೂಪಾಯಿ ಸ್ಪೇರ್ಗೆ ಹಾಕ್ಸ್ದೆ ಅಂತ ಅವಳು.
ಎಲ್ಲ ಹೋಗ್ಬಿಟ್ರು, ನಾವೊಬ್ಬರೇ ಇರೋದು.
ಹೌದು,
ಎಲ್ಲ ಇವ್ರು ಯಾವ ಕಡೆ ಹೋದ್ರು ಅಂತ. ಓ ಸ್ಟ್ರೈಟನಾ? ಏ ಎಕ್ಸ್ಪ್ರೆಸ್ ಯಾವ ಕಡೆ? ಸ್ಟ್ರೈಟೇ ಇರಬೇಕು ಬಾ, ನಂಗೆ ಗೊತ್ತು. ಟ್ರಾಫಿಕಲ್ಲೆಲ್ಲ ಚಚ್ತಾ ಇದ್ದೆ, ಟ್ರಾಫಿಕಲ್ಲೆಲ್ಲ ಚಚ್ತಾ ಇದ್ದೆ, ಆಗ್ತಾ ಇಲ್ವಾ? ಈ ಕಡೆ ಬಾ. ಥೋ, ಮತ್ತೆ ಫೋನ್ ಮಾಡ್ತಾರಪ್ಪ. What happened? ಏನಾಯಿತು? ಏನಾದರೂ ಬಿತ್ತಾ? ಯಾರ್ದು?
ನಿಮ್ದೇ ಬಾಟಲ್.
ಚಿಟ್, ಏನೇನು ಆಟ ಮಾಡ್ಕೊ ಮಾಡಿ ಮಾಡ್ಕೊಂಡು ಹೋಗ್ತಾ ಇದೀವಿ ನಾವು. ಹಿಡ್ಕೋತೀರಾ? ಹಾಂ, ಓಕೆ ಕಮ್.
ಮತ್ತೆ ಬರಕ್
ನನಗೆ ಗೊತ್ತಾಗಿಲ್ಲ, ಇಲ್ಲಿ ಫೋನ್ ಬರ್ತಾ ಇದೆ, ವಾಟರ್ ಬಾಟಲ್ ಬೀಳ್ತಾ ಇದೆ, ಏನೇನು ಆಗ್ತಾದೆ.
ನಾನು ಓಪನ್ ಮಾಡ್ತೀನಿ. ಯಾರು?
ಯಾರೋ ಫೋನ್ ಮಾಡಿದ್ರಪ್ಪ, ಯಾರು ಅಂತ ಗೊತ್ತಿಲ್ಲ. ಥೂ,
ರಮೇಶ ವೆಂಕಿ ಮಾಡಿದ್ರೆ ನನ್ನ
ತ್ರೀ ಲೀಟರ್ಸ್ ಹಾಕು.
ತ್ರೀ ಲೀಟರ್ಸ್ ಎಲ್ಲ ತ್ರೀ ಹಂಡ್ರೆಡ್.
ಹಾಂ ಸರಿ, ಟೂ ಟೂ ಲೀಟರ್ಸ್ ಹಾಕು. ಹಂಡ್ರೆಡ್ ಸಲ ಹಾಕ್ಬೇಡ, ಟೂ ಲೀಟರ್ಸ್ ಹಾಕು. ಎಷ್ಟಣ್ಣ ಪೆಟ್ರೋಲು? ಕಮ್ಮಿ ಇಲ್ವಾ?
ಎಷ್ಟು?
ಫುಲ್ ಟ್ಯಾಂಕ್ ಹಾಕಿ. ಅಲ್ಲ, ನೀನು ತರಕಾರಿ ಕೇಳ್ದಂಗೆ ಎಷ್ಟು ಕೇಳು ಅಂತ ಕೇಳ್ತಿದ್ಯಲ್ಲ.
ಒನ್ not ಟೂನಾ ಒನ್ ಲೀಟರು?
ಏ ವೆಂಕಿ ನೋಡಿ, ನೀನು ಹಾಕ್ಸ್ಕೋ ಪೆಟ್ರೋಲು, ಕಮ್ಮಿ ಮಾಡ್ಕೊಡ್ತಾರೆ, ಹಾಕ್ಸ್ಕೋ.
ನಂಗೆ ಹೊಟ್ಟೆ ಶಾಂತಿ ಬಂದಂಗಾಯ್ತಲ್ಲ. ಡಿಸ್ಕೌಂಟ್ ಮಾಡಿ.
ಏ ನಂಗೂ ನೀರು, ಏ ಕೋಲ್ಡ್ ವಾಟರ್ ಇದೆ, ಬಾಟ್ಲಲ್ಲಿ ಕೊಡು.
ಅದೆಲ್ಲ ಬಿಸಿ ಆಗೋಗಿರುತ್ತೆ ಈಗ. ಏ ಇಲ್ಲ, ಕೋಲ್ಡ್ ಇದೆಯಪ್ಪ.
ಇಲ್ಲು
ಓಪನ್ ಮಾಡ್ಕೊಡ್ಬೇಕು ಸುಮ್ಮನೆ.
Full tank.
One not ಟೂನಾ?
PhonePe PhonePe ಹಾಂ ತಗೋ ತಗೋ. ಸ್ಕ್ಯಾನರಲ್ಲಿದೆ, ಬಿಲ್ ಕೊಡಿ ಅದು.
ಓಕೆ, ಇಬ್ರು ಹೆಂಗ್ ಹೋಗ್ತಿದ್ರು ಗೊತ್ತಾ? ಟೈಟಾನಿಕ್ ಹೀರೋ ನನ್ನ ಚಳಿ.
ಜೈ ಹನುಮಾನ್.
ನಾವೆಲ್ಲ ಇರ್ಬೇಕಾರೆ ಯಾಕೆ ನಿಂಗೆ ಭಯ? ನೋಡಿ, ಆಲ್ಮೋಸ್ಟ್ ಬಿಡದಿ ದಾಟ್ಬಿಟ್ವಿ. ಇದು ಬಿಡದಿ ಬಿಡದಿ ಹೈವೇಲಿದ್ದೀವಿ. ಇನ್ನೊಂದು ಇಲ್ಲಿಂದ ಒಂದು ಹಾಫ್ ಅನ್ ಅವರ್ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ ಜಾನಪದ ಲೋಕಕ್ಕೆ. ಏನೋ ಫೋರ್ಟೀನ್ ಕಿಲೋಮೀಟರ್ಸ್ ತೋರಿಸ್ತಾ ಇದೆ. ಸೊ ನಮಗೆ ಇಲ್ಲ, ಅವ್ನು ಹೋಗ್ಬಿಟ್ಟಿದ್ದಾನೆ ಆಗ್ಲೇನೆ, ಮ್ಯಾಪ್ ಹಾಕೊಂಡು ಆಗ್ಲೇನೆ ಹೋಗ್ಬಿಟ್ಟಿದ್ದಾನೆ. ಏನಂತೆ ನಿನ್ ಗಾಡಿ ಹೆಸರು? ಸ್ವೀಟಿನಾ? ಕ್ವೀಟಿ? ಕ್ವೀಟಿ ಏನಕ್ಕೆ ಅದು ಕ್ವೀಟಿ?
ಅವಳು ಎಲ್ಲೋ ಇವಳು ಎಲ್ಲೋ ಅದಕ್ಕೆ
ಅಯ್ಯೋ ಯಪ್ಪ, ಅಲ್ಲೇನು ತೋರಿಸ್ತಾ ಇಲ್ಲ ಮತ್ತೆ. ಅಲ್ಲ, ಮೀಟರ್ಸ್ ಏನು ವರ್ಕ್ ಆಗ್ತಿಲ್ಲ.
ಬರ್ತಾಗುತ್ತೆ ಎಲ್ಲ.
ಏ ಲಾವಣ್ಯ, ಟೈರ್ ತಿರುಗ್ತಾ ಇದೆ.
ಏ ಇಲ್ಲ ಇಲ್ಲ ಇಲ್ಲ
ಅಲ್ಲ, ಟೈರ್ ತಿರುಗ್ತಾ ಇದೆ, ಏನ್ ನೀನು?
ಗಾಡಿ ಬಿಟ್ಟು
ಹೌದಾ? ಇಲ್ಲ, ಒಂದ್ ಸ್ವಲ್ಪ ಆಕ್ಸಿಡೆಂಟ್ ಆಗೋಯ್ತು, ಹಂಗಾಗಿ.
ಯಾರಿಗೆ?
ನಮ್ಗೆ.
ಏಯ್, ಫೋನ್ ಮಾಡಿ ಹೇಳ್ಬೇಕಲ್ಲ ನೀನು.
ಎದ್ದೋಗ್ಬಿಟ್ರಿ ಸರಿ ಅಂತ ಬರ್ತಾ ಇದೀವಿ.
ಸುಮ್ಮನೆ ಎಲ್ಲೇನೋ ಸುಳ್ಳು ಹೇಳ್ಬೇಡ, ಕರೆಕ್ಟಾಗಿ ಹೇಳಿ ಏನಂತ.
ಏನಿಲ್ಲ, ಒಂದು ಸ್ಮಾಲ್ ಇಂಜುರಿ ಆಯ್ತು ಅಷ್ಟೇ, ಇನ್ನೇನಿಲ್ಲ.
ಯಾರಿಗೆ?
ನನ್ಗೆ.
ಆಯ್ತು, ಇಲ್ಲೇ ವೇಟ್ ಮಾಡೋದಾ? ಬಾ, ಲೊಕೇಶನ್ ಕಳಿಸ್ತೀನಿ ನೋಡು, ಮುಂದೆನೇ ಇದೀವಿ.
ಬರ್ತೀವಿ ಬರ್ತೀವಿ, ಏನ್ ತೊಂದ್ರೆ ಇಲ್ಲ.
ಅದೇ ಅದೇ ಬಾ, ಮುಂದೆನೇ ವೇಟ್ ಮಾಡ್ತಾ ಇರ್ತೀವಿ, ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗೆ ಬಾ.
ಸರಿ ಸರಿ ಬ್ರೋ, ಆಯ್ತು.
ಆಯ್ತು ಆಯ್ತು, ಹಾಂ, ಒಂದು ನಾಲ್ಕು ಕೆ ಜಿ ಕೊಡಿ, ಕರೆಕ್ಟಾಗಿ ನೋಡಿ.
ವಾಪಸ್ ಬರಕ್ ಹೇಳು. ತುಂಬಾ ಮುಂದೆ ಹೋಗಿದಾರಾ ಅಥವಾ ಏನು?
ಇಲ್ಲ ಇಲ್ಲ,
ಹಂಗಂದ್ರೆ ಬರಕ್ ಹೇಳು.
ಬರಕ್ಕೆ ಹೇಳು, ಬರಕ್ಕೆ ಹೇಳು.
ಏ ಇಲ್ಲೇ ಅದ್ರ ಭಾಳ ದೂರ ಇಲ್ಲ ಅವ್ರು, ಒಂದ್ ಕಿಲೋಮೀಟರ್
ಅಲ್ಲ, ನೀವು ನಿಲ್ಸಿದಾಗ ನಿಲ್ಸ್ಬೇಕು ನೀವು.
ಏಯ್ ಅಲ್ಲ, ನೀವು ಏನಾಯ್ತು ಏನಿಲ್ಲ ಯಾರು ಹೇಳಿದ್ ನಿಮ್ಗೆ?
ಏಯ್, ನೀನ್ ಏನಾಯ್ತು ಗೊತ್ತಾ? ಹೆಂಗ್ ನಿಲ್ಸ್ದೆ ಗೊತ್ತಾ ನೀನ್ ಫೋನ್ ಮಾತಾಡ್ಕೊಂಡು?
ಏನಂತ ಅವನೇ ಹೇಳಿದ್ದು,
ವಾ, ಏ ನಿಜ ಹೇಳ್ರು.
ಅವನೇ ಹೇಳಿದ್ದು.
ಏ ಈ ತರ ಎಲ್ಲ ಆಡ್ಬಿಟ್ರೆ ನಂಗೆ ಬೇಜಾರಪ್ಪ.
ನಾಲ್ಕೂವರೆ ಅಂತ, ನಾಲ್ಕೂವರೆ.
ಇಲ್ಲ, ಕಟ್ ಮಾಡ್ಕೊಂತೀನಿ. ಕರಿ ಅವ್ರನ್ನ, ಕರಿ ವೆಂಕಿ, ತಿನ್ನ ನನ್ನೇನು.
ಏ ಇನ್ನ ಎಲ್ಲದಾರ ಅಂತ ಅಣ್ಣ ಅವ್ರು?
ಅದೇ ಫೋನ್ ಮಾಡ್ತೀನಿ ಈಗ. ನಾವು ಬಂದಾಗ ಒಬ್ಬರಾದ್ರೂ ಇದ್ರ ಇಲ್ಲಿ? ಹಾಂ,
ನನ್ಗೂ ಅದೇ ಆಶ್ಚರ್ಯ.
ಒಬ್ರು ಇರಲಿಲ್ಲ ಈಗ. ಎಷ್ಟು ಕಾಲ್ಗುಣನ ಅದೇಂಗೆ?
ಗುಣ ಅಲ್ಲ, ಕಾಲ್ಗುಣ. ಹೌದು.
ಒಬ್ರು ಇರ್ಲಿಲ್ಲ, ಈಗ ಆಲ್ರೆಡಿ ಐದಾರು ಜನ
ಅಕ್ಕ ಯಾವ್ದಾರು ಅಂಗಡಿ ಖಾಲಿ ಹೊಡಿತಾ ಇರತ್ತೆ, ಒಬ್ಬನೂ ಇಲ್ಲ. ನಾವ್ ಹೋದ್ರೆ ಎಷ್ಟು ಜನ ಬರ್ತಾರೆ ಗೊತ್ತಾ?
ಅಲ್ಲ, ನಮ್ದು ಹಂಗೆ, ನಾನು ಅಮ್ಮ ಹಾ
ಎಲ್ಲ ಅಂಗಡಿಲೂ ಹಂಗೆ ಆಗತ್ತೆ. ಅಂತೀನಿ, ನಾನು ನಮ್ಮ ಅಕ್ಕನ ಇದೇ ಆಶ್ಚರ್ಯನೇ ಬೀಳೋದು, ಇಬ್ರಲ್ಲಿ ಒಬ್ರು ಕಾಲ್ಗುಣ ಚೆನ್ನಾಗಿದೆ ಅಂತ.
ಸೈಡ್ಗೆ ಬಂದ್ಬಿಟ್ಟು ಏನಾಯ್ತು? ಏನಾಯ್ತು? ಬಿದ್ರಾ?
ಏನಿಲ್ಲ, ಸ್ವಲ್ಪ ಸ್ಮಾಲ್ ಇಂಜುರಿ.
ಏನಾಯ್ತು ಅಣ್ಣ? ಗಾಡಿಗೆ ಟೆಸ್ಟ್ ಮಾಡ್ಕೊಂಡ್ರ?
ಹಾಂ,
ಗಾಡಿ ಮುಂದೆ ಇದಾಯ್ತು.
ಬರ್ತಾ ಇದ್ದಾರೆ.
ಅದು ಹಾಕ್ಬೇಕು, ಅದೆಲ್ಲಿ ಎಲ್ಲೂ ಸಿಕ್ಕಿಲ್ಲ ಅಲ್ಲ.
ಏನಕ್ಕಿದು ಏನಾಗಿದ್ದು?
ನಮ್ಮ ಪಾಡಿಗೆ ನಾವು ಬರ್ತಾ ಇದೀವಿ, ಆಟೋದೊಂದು ಪಟ್ಟಂತ ನುಗ್ಸ್ಬಿಟ್ಟ.
ಏ ನಾವು ನಮ್ ಪಾಡಿಗೆ ಬರ್ತಾ ಇದೀಯ.
ಆ ಸರ್ ಸರ್ವಿಸ್ ರೋಡಲ್ಲ
ಸರ್ವಿಸ್ ಇಲ್ಲಲ್ಲ, ಅಲ್ಲಿ
ನೀವ್ ನೋಡ್ತೀರಾ ಅಂತ ನೋಡ್ತಾ ಇದೀವಿ, ಅಲ್ಲಿ ಹಂಗೆ ಹೋದೆ,
ಪಕ್ಕದಲ್ಲೇ ಹೋದ್ರಿ ನೀವು, ಸೈಡ್ಗೆ ಹಾಕಿ ನಿಂತ್ಕೊಂಡಿದ್ದೀವಿ ನೀವು.
ಪಕ್ಕದಲ್ಲೇ ಹೋದ್ರಿ ನೀವು.
ಒಂದು ಕಾಲ್ ಮಾಡ್ಬೇಕು ತಾನೆ. ನಾನು ನೋಡಿಲ್ಲ, ನಾನು ರೋಡಲ್ಲಿದ್ದೆ ನಾನು.
ಯಾರಿಗೆ ನಿನಗ್ ನೆಟ್ಟಿಗ್ ನೋಡ್ಕೊಂಡ್ ಓಡ್ಸಕ್ ಆಗಲ್ವಾ?
ಏ ನಾವೇನು ಅನ್ಕೊಂಡ್ವಿ, ಇವನು ಹೋಗ್ಬಿಟ್ಟಿದ್ದಾನೆ ಅಂತ ತಾನೇ ಅನ್ಕೊಂಡಿದ್ ನಾವು.
ಹೋಗಿರ್ಲಿಲ್ಲ, ಅಲ್ಲಿ ದಬಾಕೊಂಡ್ ಆದ್ಮೇಲೆ
ಓಕೆ ಓಕೆ, ಗಾಡಿ ಸೈಡ್ಗೆ ಹಾಕು. ಆಯ್ತು, ಗಾಡಿ ಸೈಡ್ಗೆ ಹಾಕು.
ಕಾಲ್ಗೇನಾಯ್ತು, ಕೈಗೇನಾಯ್ತು, ಎಲ್ಲ ನೆಟ್ಟಿಗಿದ್ಯಾ?
ಬಿದ್ದ ನೀನು ಬಿದ್ದ ಕೆಳಗಡೆ?
ಇಬ್ರು ದಬಾಕೊಂಡ್ರಿ ಅಂತ ಹೇಳ್ತಾ ಇಲ್ವಾ?
ಆಟೋದವನು
ನಿನ್ಗೇನಾಗಿಲ್ಲ ತಾನೆ? ಹಾ, ಆಟೋದವನು ಏನಂದ?
ಅದೇ ಇವ್ನು ಮಾತಾಡ್ತಾ ಇದ್ದ.
ಏನಂದ ಆಟೋದವನು?
ಸಾರಿ ಬೈ, ಆ ಕಡೆ ಗಾಡಿ ಈ ಕಡೆ ಗಾಡಿ ಅಂದ.
ಹಾ
ಏನ್ ಗಾಡಿ ಏನು ಮಾಡೋದ್ ಮಾಡದೆ ರೆಡಿ ಮಾಡ್ಸು ಅಂತ ಹೇಳಿ ಇದೆ.
ಹ್ಞೂ
ಅವ್ನ್ ಗ್ಯಾರೇಜ್ ಅವನೇ ಅಂತೆ,
ಗ್ಯಾರೇಜ್
ಹ್ಞೂ
ದೀಪಾಂಜಲಿ ನಗರು ನಂಬರ್ ಎಲ್ಲ ಕೊಟ್ಟಿದ್ದಾನೆ, ಮಾಡಿಸ್ಕೊಡ್ತೀನಿ, ಇಲ್ಲಾಂದ್ರೆ ನಾನು ಸರಿ ಇರಲ್ಲ ಅಂತ ಹಂಗೆ ಅಂದೆ.
ಹ್ಞೂ ಏ ನಿಧಾನಕ್ಕಪ್ಪ.
ಸರಿ ಅಂತ ಅಂದ.
ಆಯಿತು, let's have ಏನೋ
ಕಲ್ಲಂಗಡಿ ತಿನ್ನಿ.
ಕಲ್ಲಂಗಡಿ ಕಲ್ಲಂಗಡಿ ಹೆಸರು ಮರ್ತೋಗ್ಬಿಟ್ಟೆ. ವಾಟರ್ ಮೆಲನ್.
ಗಾಯ ಆಗಿದೆ ಜಾಸ್ತಿ ಇಲ್ಲಿ.
ಏ ತಗ್ಲಿಲ್ಲ,
ಏನು ಗಾಯ ಆಗಿಲ್ಲ, ಏನಾಗಿಲ್ಲ. ಎಲ್ಲಿ ಎಲ್ಲಿದೆ ತರ್ಸ್ಕೊಂಡಿದೆ?
ತರ್ಸ್ಕೊಂಡಿದೆ. ನೀರ್ ಹಾಕ್ತೀನಿ ಅಂದೆ ಅಲ್ಲೇ. ಅಯ್ಯೋ
ಜನರು
ಬಿಡ್ಬಿಡ, ಅದೇನಾಗಲ್ಲ ಬಿಡು.
ಡ್ರೆಸ್ಸಿಂಗ್ ಮಾಡಿಸ್ಕೋತೀನಿ ಅಂತ ಬಂದ.
ಅದು ಏನು ಮಾಡ್ಗೊತ್ತಾ, ಈಗ ಏನು ಮಾಡೋದು ಬೇಡ, ಯಾಕಂದ್ರೆ ಬೆವರು ಇರುತ್ತೆ. ಮನೆ ಸಲ ಒಂದು ಹೋದ ಒಂದು ಬ್ಯಾಂಡೇಜ್ ಹಾಕು. ಏ ಬೇಡ ಬೇಡ, ಉರಿಯುತ್ತೆ ಮತ್ತೆ ಧೂಳಾಗತ್ತೆ, ಇದೆಲ್ಲ ಆಗತ್ತೆ.
ಆಮೇಲೆ ಕಾಟನ್ ಹಾಕ್ಬಿಟ್ಟು ವೈಟ್
ಹಾ ತಗೊಳ್ಳಿ ತಗೊಳ್ಳಿ ತಗೊಳ್ಳಿ
ಇದೆಲ್ಲ ಕಥೆ ಐತೆ.
ಕೆಳಗಡೆ ಇಡು. ಹಾ, ಈಗ ಕೊಡು, ಈಗ ತಗೋ.
ಎಲ್ಲ ಆದ್ಮೇಲೆ ದಾರಿ ಮಧ್ಯದಲ್ಲಿ ಈ ಬಿಸಿಲಿಗೆ
ಅಲ್ಲ, ಹೆಂಗಾಯ್ತು ಅಂತ
ಕಲ್ಲಂಗಡಿ ತಿಂತಾ ಇದೀವಿ. ಬಟ್ ಸ್ಯಾಡ್ ನ್ಯೂಸ್, ಏನು ಮಾಡೋದು?
ಗ್ಯಾಪ್ ಗಿಪ್ ಎಲ್ಲ ಏನಿಲ್ಲ ಅಂತ ನಮ್ಮ ಪಾಡಿಗೆ ಬರ್ತಾ ಇದೀವಿ. ಆಟೋದವ್ರು ಪಟ್ಟಂತ ನುಗ್ಗಿದ್ದ ಅವನು,
ನೋಡಿಲ್ಲ, ಹಂಗೆ ಬಂದ್ಬಿಟ್ಟ ಅವನು.
ಎರಡ್ ಲಾರಿನಲ್ಲಿ ಇಕ್ಕಿದ್ದಾನೆ.
ಪಾಪ ಬ್ರೇಕ್ ಹಾಕ್ದ, ಬಟ್ ಕಂಟ್ರೋಲ್ ಸಿಕ್ಕಿಲ್ಲ.
ನಾವು ಈ ಕಡೆ ಜಾಗ ಇದೆ ಅಂತ ನಮ್ಮ ಪಾಡಿಗೆ ನಾವು ಮೂವ್ ಆಗಿದೀವಿ.
ಇದೇನು ಆರಾಮಾಗೈತ್.
ಬೆಂಗಳೂರಲ್ಲಿ ಒಂದು ಪೀಸ್ ಎಷ್ಟು ಹೇಳು?
ಒಂದ್ ಪೀಸಾ ಇಪ್ಪತ್ತು ಇಪ್ಪತ್ತೈದು ಅನ್ಕೋ.
ಟ್ವೆಂಟಿ ರುಪೀಸ್. ಫುಲ್ ಒಂದು ಕಲ್ಲಂಗಡಿನ ತಗೊಂಡು
ಫುಲ್ ಕಲ್ಲಂಗಡಿನೇ ಇಪ್ಪತ್ತೈದು ರೂಪಾಯಿ ವರ್ತು, ಫುಲ್ ವರ್ತು.
ವರ್ತು ತಾನೇ ಇದು? ಎರಡೆರಡು ಕೈಯಲ್ಲಿ ಇಟ್ಕೊಂತಿದ್ದೆ.
ಹಾಂ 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 ಜಾನಪದ ಲೋಕಕ್ಕೆ ಸುಸ್ವಾಗತ. ವಯಸ್ಕರಿಗೆ ನೂರು ರೂಪಾಯಿ, ಮಕ್ಕಳಿಗೆ ಐವತ್ತು. ಓ ಸೂಪರ್. ನಾವು ಈ ಕಡೆನೇ ಹಾಕೋಣ, ನೆರಳಿನಲ್ಲಿ ಇರಲಿ. ಗಾಡಿ ಬಂದು ಎತ್ತಿದಾಗ ತಂಪಗಿರಬೇಕು. ಹೇಳಿ ಪ್ರಯಾಣ.
ಇಲ್ಲಿ ಯಾಕದು ನೆರಳಿಗೆ?
ಅದೇ ಅದಕ್ಕೆ ಅಲ್ಲಿಗೆ ಹಾಕ್ತೀನಿ.
ಇಲ್ಲ, ಬಿಸಿಲಿಗೆ ತಗೊಂಡು ಹೋಗ್ತಾರೆ ಗಾಡಿಗಳನ್ನ, ಅದು ಯಾಕಂತ ನನ್
ಅಲ್ಲ, ಹತ್ವೆ ಹತ್ಬೇಕಾರೆ ಕೆಳಗಡೆ ಬಗ ಬಗ ಅನ್ನತ್ತೆ.
ಓಯ್ ಬಾರೋ, ಮೆಣಸಿನ್ಕಾಯಿ ತಿಂದಿದ್ದೀನಿ, ಮೆಣಸಿನ್ಕಾಯಿ ತಿಂದಿದ್ದೀನಿ,
ಸೊ ಹಾಯ್ ಫ್ರೆಂಡ್ಸ್, ನಾವಿವಾಗ ಜಾನಪದಕ್ಕೆ ಬಂದಿದ್ದೀವಿ. ಎಂಟ್ನೂರು ರೂಪಾಯಿ ಟಿಕೆಟ್ ತೊಗೊಂಡ್ವಿ. ಆ್ಯಕ್ಚುಲಿ ಏನಕ್ಕೆ ನಾನು ರೇಟ್ ಹೇಳಿದೆ ಅಂತ ಹೇಳಿದ್ರೆ, ಯಾರೋ ಒಬ್ರು ಹೀಗೆ ನಮ್ಮ ಗ್ರೂಪಲ್ಲಿ ಹತ್ತು ರೂಪಾಯಿ ಟಿಕೆಟ್ ಅಂತ ಹೇಳಿದ್ರು. ನಾನು ಹೇಳ್ದೆ, ನಂಬಿಲ್ಲ. ಸರಿ ನಡೀರಿ ಅಂತ ಕರ್ಕೊಂಬಂದೆ.
ಟೆಸ್ಟ್ ಮಾಡಿದ್ವಿ, ಸೇಮ್ ನಾನು ನಾನೇ ಗೆದ್ದೆ.
ಈಗ ಎಲ್ಲ ಟಿಕೆಟ್ ತೊಗೊಂಡು ಒಳಗಡೆ ಬಂದಿದ್ದೀವಿ. ಫಸ್ಟು ಆ ಕಾಲದಲ್ಲಿ ಏನಂತಾರೆ ಫೈಟಿಂಗ್ ಆಡ್ತಿದ್ರಲ್ಲ, ಆ ಥರ ಆಡೋ ಸ್ಪಾಟು ಎಂಟ್ರೆನ್ಸಲ್ಲಿತ್ತು. ಅದನ್ನು ನೋಡಿಕೊಂಡು ಈಗ ಇಲ್ಲಿ ಬಂದು ಕೂತ್ಕೊಂಡು
ಬಯಲ್ಸೀಮೆ ನಾಟಕ ಆಡೋದು ಕಣೋ, ಅಲ್ಲೆಲ್ಲ ಜನ ಕೂತಿರ್ತಾರೆ
ನಾಟಕದ ಅದು ಓಕೆ, ಅದು
ಆಂಫಿ ಥಿಯೇಟರ್ ಕಣೋದು.
ಆಯ್ತಾ.
ನಾಟಕದಂತೆ. ನಾನು ಅನ್ಕೊಂಡೆ ಈ ಯುದ್ಧ ಆಡ್ತಾರಲ್ಲ, ಎಂತ ಏನಂತಾರದು, ಪೈಲ್ವಾನ್.
ಕುಸ್ತಿ ಆ ಚಾನ್ಸೇ ಇಲ್ಲ ಸಾಗರ್.
ಅಲ್ಲಿ ಫ್ಲೋರ್ ಪೈಲ್ವಾನ್ಗೆ ರೌಂಡ್ ಇರುತ್ತೆ, ಕಂಪ್ಲೀಟ್ ರೌಂಡು, ಸೆಂಟ್ರಲ್ ಅವ್ರು ಇರ್ತಾರೆ.
ರೌಂಡು ಅಂಡ್ ಮರಳು ಇರ್ತದೆ.
ಯಾಕಂದ್ರೆ ನನಗೆ ಅನ್ಸಿದ್ದನ್ನ ಹೇಳ್ದೆ, ಯಾಕಂದ್ರೆ ಅಲ್ಲಿ ಏನೋ ಮೆನ್ಷನ್ ಮಾಡಿರ್ಲಿಲ್ಲ.
ಇಲ್ಲಿ ಉಲ್ಟಾ ಇದು ಥಿಯೇಟ್ರ್ ಫೀಲು. ಅವಾಗಿನ ಅವಾಗಿನ ಥಿಯೇಟ್ರ್ ಇದು, ಅದೇ ಅವಾಗಿನ ಥಿಯೇಟ್ರು.
Amphi theatre.
Okay,
ಹ್ಞೂ
ಒಂದನೇ ಬಿಲ್ಡಿಂಗು ಜೇನುಕುರುಬರ ಮನೆ ಅಂತ.
ಹಾಂ
ಜೇನು ಕುರುಬ ಅಂದ್ರೆ ಮೈಸೂರು, ಚಾಮರಾಜನಗರ, ಬಿಳಿರಂಗೆ ಬೆಟ್ಟ, ಅದೇ ತರ ಆ ಮನೆ ಆಡಿ ಮನೆ ಅಂತ ಎತ್ತರ ಮಾಡೋ ಮನೆ ಕಟ್ಟಿರ್ತಾರೆ. ಆನೆಯನ್ನು ಪಳಗಿಸ್ಕೊಂಡು ಆನೆ ಮೌತ್ರನೇ ಜೇನು ಕುರುಬರು ಅಂತಾರೆ. ಆನೆ ಜೊತೆಲೆ ಪಳಗಿರ್ತಾರೆ. ಮೈಸೂರು ದಸರಕ್ಕೂ ಸುಧಾ ಅವರೇ ಕರ್ಕೊಂಡು ಹೋಗ್ತಾರೆ.
ಹಾಂ
ಸೊಂಡ್ಲ ಮೇಲೆ ಕುತ್ಕೋತಾರೆ, ತಗೊಂಡು ಮರದ ಮೇಲೆ ಬಿಡ್ತದೆ, ಅಲ್ಲೇ ಹೊಗೆ ಹಾಕೊಂಡು ಜೇನುತುಪ್ಪ ಬಿಚ್ಚುತ್ತು. ಅಡಿಕೆ ಪಟ್ಟಿಯಲ್ಲಿ ತುಪ್ಪ ಬಿಚ್ಕೊಂಡು ಹಳ್ಳಿಗೆ ಹೋಗಿ ಮಾರಾಟ ಮಾಡಿ ಜೀವನ ಮಾಡೋದು ಮಾಡ್ತಾ ಇದ್ರು.
ಓಹೋ ಹೋ
ಬತ್ತ ಬತ್ತ ಸಿಲ್ವರ್ ತಪ್ಪಲೆ, ಕಂಚು, ತಾಮ್ರ ಇವೆಲ್ಲ ಬಂದು ಬೆಳಿಗ್ಗೆ ಹೊತ್ತು ಬೆಂಕಿ ಕೈಕೊಂಡು ಬೇಟೆ ಮಾಡ್ಕೊ ಹೋಗ್ತಾರೆ.
ಹ್ಞೂ
ಅದು ಬಳ್ಳು ನಾಯಿ, ಬೇಟೆ ನಾಯಿ ಅಂತ.
ಹಾಂ
ಕಾಡಲ್ಲಿ ಹೋಗಿ ಜಿಂಕೆ ಹಿಡ್ಕೊ ಬರ್ತದೆ. ಹಿಡ್ಕೊಂಬಂದ್ ಕೊಟ್ರೆ ನಾಯಿಗೆ ಅರ್ಧ ಭಾಗ ಹಾಕ್ತಾರೆ, ಅರ್ಧ ಭಾಗ ಅವ್ರು ತಗೋತಾರೆ. ಅಂದ್ರೆ ಬೇಟೆ ನಾಯಿ ಅದು.
ಓಹೋ ಹೋ ಹೋ ಗೊತ್ತಾಯ್ತು ಗೊತ್ತಾಯ್ತು, ಅವರೇ ಸಾಕ್ತಾರೆ ಅದನ್ನು.
ಇವ್ರು ಅವರೇ ಸಾಕೊಂಡಿರ್ತಾರೆ.
ಹಾಂ
ಇವರು ಬೇಟೆ ಮಾಡೋದು, ಇವರು ಬೇಟೆ ಮಾಡೋದು. ಪಕ್ಕದಲ್ಲಿ ತಂಗಿ ಮನೇಲಿ ಇರ್ತಾರೆ, ಜೇನು ಕುರುಬರ ಮನೇಲಿ.
ಹಾಂ ಹಾಂ
ಅಂದಿರು ಎರಡು ವರ್ಷಕ್ಕೂ ಮೂರು ವರ್ಷಕ್ಕೂ ಬರ್ತಾರೆ ಸೈಕಲ್ ತೊಳ್ಕೊಂಡು ತಂಗಿ ನೋಡುವ ಅಂತ.
ಹಾಂ
ಸ್ಕೂಟ್ರ್ ಇಲ್ಲ, ಕಾರ್ ಇಲ್ಲ, ಮೊಬೈಲ್ ಇಲ್ಲ.
ಓಕೆ.
ಸೈಕಲ್ ತಂದೆ ಆಚೆ ನಿಲ್ಸ್ಬಿಟ್ಟು ತಂಗಿ ಒಂದ್ ಚೊಂಬ ನೀರು ತಗೊಂಡೋಗಿ ಕಾಲಕೈಗೆ ನೀರು ಕೊಡ್ತಾರೆ.
ಹ್ಞೂ
ಒಳಗಡೆ ಬಗ್ಬಾಣ ತಲೆಗೆ ಹೊಡಿತದೆ, ವಾಸ್ಕಾಲ್ ತುಂಡ ಇರ್ತದೆ.
ಹಾಂ
ನಿನಗೆ ನೋವಾದ್ರೆ ನನಗೂ ನೋವಾಯ್ತದೆ ಬಗ್ಬಾಣ ಅಂತ ಅಂತಾರೆ ತಂಗಿ.
ಹಾಂ
ಒಳಗಡೆ ಬಂದಿಟ್ಕೆ ಚೇರು ಟೇಬಲ್ ಜಗಲಿಕಟ್ಟೆ ಇರ್ತದೆ, ಜಗಲಿಕಟ್ಟೆ ಮೇಲೆ ಕೂತ್ಕೋಣ ಅಂತ ಕುಣಿಸ್ತಾರೆ.
ಹ್ಞೂ
ಮುದ್ದೆ ಮಾಡಿದೀನಿ ಊಟ ಮಾಡ ಅಂತಾರೆ, ರಾಗಿ ಮುದ್ದೆ.
ಹ್ಞೂ
ಮುದ್ದೆ ಕೊಡ್ತಾರೆ, ಮುದ್ದೆ ಊಟ ಮಾಡ್ತಾರೆ. ಮುದ್ದೆ ಊಟ ಮಾಡೈತೆ ಅನ್ನ ಹಾಕವ ಅಂತ ಕೇಳ್ತಾರೆ.
ಹ್ಞೂ
ಅನ್ನ ಇಲ್ಲ ಕಣ, ಹಬ್ಬ ಮಾಡಿದಾಗ ಅನ್ನ ಮಾಡ್ತೀವಿ.
ಓ ಹಬ್ಬಕ್ಕೆ.
ಹಬ್ಬದಲ್ಲಿ ಹಬ್ಬದಲ್ಲಿ ಮಾತ್ರ ಅನ್ನ.
ಓಹೋ ಹೋ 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 ಅಲ್ಲಿವರೆಗೂ ಮುದ್ದೆ.
ರಾಗಿ ಮುದ್ದೆನೇ, ಮುದ್ದೆ, ರಾಗಿ ಮುದ್ದೆ, ಜೋಳದ ಮುದ್ದೆ. ಅದು ಕುಡಿಯರ್ ಮನೆ ಅಂತ. ಎಂಡ ಬಿಚ್ಚಿ ಈಚಲ ಎಂಡ ಮತ್ತೆ ತೆಂಗಿನ ಬರ್ತದೆ.
ಹಾಂ
ಮಲೆನಾಡು, ಮಡಿಕೇರಿ, ಕೊಡಗು ಆ ಕಡೆ ಎಲ್ಲ ಕಂಡು ಬರ್ತದೆ.
ಹಾಂ ಆ ಮನೆ.
ಸೂರ್ಯ ಹುಡುಕು ಮತ್ತೆ ಎಂಡ ಬಿಚ್ಚಿ ಮಾರಾಟ ಮಾಡಿ ಜೀವನ ಮಾಡ್ತಾರೆ, ಆ ಕಡೆ ಎಲ್ಲ ಕಂಡು ಬರ್ತದೆ. ಮಲೆನಾಡು, ಮಡಿಕೇರಿ, ಕೊಡಗು ಆ ಕಡೆ ಎಲ್ಲ ಕಂಡು ಬರ್ತದೆ.
ಹ್ಞೂ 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 ಹ್ಞೂ
ಅದು ಆಲಕ್ಕಿರ್ ಮನೆ ಅಂತ. ಗೋಕರ್ಣ, ಕಾರವಾರ, ಕುಮಟ, ಸುಕ್ರೀಂ ಬೊಮ್ಮೇಗೌಡ ಇದೆಲ್ಲ ಅವ್ರ ಮನೆ.
ಓಹೋ ಹೋ
ಅವರು ಮದುವೆಗೆ ಮುಂಚೆಗೆ ಒಂದ್ ಕೆಜಿ ಮಣಿ ಹಾಕೊಂಡಿರ್ತಾರೆ. ಮದುವೆ ಆದ್ಮೇಲೆ ಮೂರ್ ಮೂರು ಕೆಜಿ ಕರಿ ಮಣಿ ಹಾಕೊಂಡು ಮಲ್ರಾಯಂಕರ ಇದ್ದು ಉಯ್ಯ ಉಯ್ಯ ಮಡ್ರಯ್ಯ ಒಂದ್ ಕಡೆ ನೀರಿಲ್ಲ ಉಯ್ಯಪ್ಪ ಮಂಡತೆ ಹಾಡು ಹೇಳಿದ್ರೆ ಮಳೆ ಬರ್ತಾ ಇತ್ತು.
ಹಾಂ ಅವ್ರದ್ದದು.
ಆ ಯಮ್ಮನ್ಗೆ ಸರ್ಕಾರ ಗುರುತಿಸಿ ಎರಡ್ ಸಾವಿರದ ಏಳರಲ್ಲಿ ಪದ್ಮಶ್ರೀ ಅವಾರ್ಡ್ ಬಂದಿದೆ, ತೊಂಬತ್ತರ ರಾಷ್ಟ್ರ ಪ್ರಶಸ್ತಿ ಅವಾರ್ಡ್ ಎಲ್ಲ ಬಂದಿದೆ.
ಓಕೆ.
ಹಾಂ
ಅವರು ಸೌದೆ ವ್ಯಾಪಾರ ಮಾಡ್ತಾರೆ, ಮೀನು ವ್ಯಾಪಾರ ಮಾಡ್ತಾರೆ.
ಹಾಂ
ಆಲಕ್ಕಿ ಗೌಡ್ರು ಅಂತ ಅಂದ್ರೆ ಆಲ ಅಕ್ಕಿಯನ್ನು ಕೊಟ್ಟು ಆಲಕ್ಕಿ ಗೌಡ್ರು ಅಂತ, ಅಕ್ಕಿಯನ್ನು ಕೊಟ್ಟು ಆಲೆ ಹಾಲನ್ನು ಇಸ್ಕೊಂಡ್ ಬಂದವರು ಅವರು ಆಲಕ್ಕಿ ಗೌಡ್ರು ಅಂತ.
ಓಕೆ. ಹಾಂ ಹಾಂ ಹ್ಞೂ.
ಇವತ್ತು ಜಾನಪದ ಲೋಕದಲ್ಲಿ ನಾವು ನೋಡ್ತಾ ಇರುವಂತ ಒಂದು ತೇರು ಬಂದು ಹಲಸೂರು ಸೋಮೇಶ್ವರ ದೇವಸ್ಥಾನದ ಒಂದು ತೇರು. ತುಂಬಾ ಹಳೇದು, ನೂರ ಹನ್ನೆರಡು ವರ್ಷಗಳಿಂದ ಬಂದಿರೋ ಅಂತ ಒಂದು ಹೆರಿಟೇಜ್ ಅಂತ ಹೇಳ್ಬೋದು ಈ ತೇರ್ ಬಗ್ಗೆ. ನೀವು ನೋಡ್ಬೋದು ಎಷ್ಟು ಒಳ್ಳೆ ಒಂದು ಆರ್ಕಿಟೆಕ್ಚರ್ನ ಬಿಲ್ಡ್ ಆಗಿದೆ ಈ ತೇರಲ್ಲಿ ಅಂತ. ಸೋಮನಾಥೇಶ್ವರ ಅಂದ್ರೆ ಲಾರ್ಡ್ ಶಿವ ಅಂತ ಹೇಳ್ತಾರೆ. ಶಿವನ್ನ ಒಂದು ಮೆರೆಸ್ತಾ ಇರೋ ಅಂತ ಒಂದು ತೇರು.
ಇಲ್ಲಿ ಸ್ಪೆಷಲ್ ಏನು ಅಂತಂದರೆ ಬಿಡದಿನಲ್ಲಿ ಈಗ ನಾವು ಆ್ಯಕ್ಚುಲಿ ಏನೋ ಟಿಫಿನ್ಸ್ ತಿಂತಾ ಇದ್ದೀವಿ. ನಾವು ದೋಸೆ, ಚಿತ್ರಾನ್ನ, ಆಮೇಲೆ ವಡೆ ಇದೆಲ್ಲ ತಿಂತಾ ಇದ್ದೀವಿ. ಹೆಂಗೆ ಸರ್ವ್ ಮಾಡ್ತಾ ಇದ್ದಾರೆ ನೋಡಿ, ಬಕೆಟ್ ಬಕೆಟೇ ತಂದು ಇಡ್ತಾ ಇದ್ದಾರೆ.
ಬಕೆಟ್ ಬಕೆಟೇ ಕೊಡ್ತಿದ್ದಾರೆ.
ಬಕೆಟ್ ಬಕೆಟಲ್ಲೇ ಇಡ್ತಾ ಇದ್ದಾರೆ. ಎಷ್ಟು ಬೇಕಾದ್ರೂ ತಿನ್ಕೊಳ್ಳಿ, no limit on chutney, unlimited chutney ಬಾರ್ಸೋದು.
on chutney only.
ನಮ್ಮ ಫ್ರೆಂಡ್ಸ್ ಜೊತೆ ಫಸ್ಟ್ ಟೈಮ್ ನಾನು ಜಾನಪದ ಲೋಕ ಎಲ್ಲ ಬಂದಿದ್ದು. ಆ್ಯಂಡ್ ಎಕ್ಸ್ಪೀರಿಯನ್ಸ್ ಮಾತ್ರ ಸೂಪರ್ ಆಗಿತ್ತು. ಎಲ್ಲರೂ ಒಂದೊಂದು ಗಾಡಿನಲ್ಲಿ ಹೋಗಿ, ನಮ್ಮ ಪಾರ್ಟ್ನರ್ ಪ್ರಶಾಂತ್ ಅವರು, ನಾವು ಒಂದು ಗಾಡಿನಲ್ಲಿ ಹೋಗಿ ಸಖತ್ತಾಗಿತ್ತು.
ಎಲ್ಲರೂ ಆಕ್ಚುಲಿ ಪ್ರಶಾಂತ್, ಸಾಗರು, ಎಲ್ಲರೂ ಹುಡುಗರು ಎಲ್ಲರೂ ಲೈಕ್ ಹೋಗೋಣ ಹೋಗೋಣ, ನಾವು ಟೈಮ್ ಆಗಿ ಹೋಗಿದ್ದೆ ಬೇಡ ಅಂದ್ವಿ, ಬಟ್ it's okay, ಹೋಗ್ ಹೋದ್ವಿ, ಸಖತ್ ಎಂಜಾಯ್ ಮಾಡಿದ್ವಿ. ಇವಾಗ ಬಂದಿದ್ದೀವಿ, ತುಂಬಾ ಹಸಿವಾಗ್ತಿತ್ತು. ಇವಾಗ ಕುತ್ಕೊಂಡು ಇಲ್ಲಿ ಚಿತ್ರಾನ್ನ, ದೋಸೆ ಅದು ಇದು ಅಂತ ತಿಂತಾ ಇದೀವಿ.
ಬೆಂಗಳೂರು ಬಿಟ್ಟು ಔಟ್ಸೈಡ್ ಬಂದೆ. So it was good experience. And ಬೆಳಿಗ್ಗೆಯಿಂದ ಫುಡ್ ಇಲ್ದಿರ ಒಣಗಿಸಿ ಚೆನ್ನಾಗಿ ಕರ್ಕೊಂಬಂದ್ರು.
ಮಾಸ್ಟರ್ಸ್ ಮಾಡಬೇಕಾದ್ರೆ ಫಸ್ಟ್ ಟೈಮ್ ನಾವೆಲ್ಲ ಔಟಿಂಗ್ ಬಂದಿರೋದು. ಲೈಕ್ ಏನು ಒಂಥರ ಎಂಜಾಯ್ಮೆಂಟ್ ಇತ್ತು. ಫಸ್ಟ್ ಬ್ಲೆಸ್ಸಿಂಗ್ಸ್ ತಗೊಂಡ್ರಿ ಅಲ್ಲಿ ದೇವಸ್ಥಾನದಲ್ಲಿ. ಆಮೇಲೆ ಲೈಕ್ ಆ್ಯಕ್ಚುಲಿ ಇದ್ದು ನಾವು ಏನು ಪ್ಲ್ಯಾನ್ ಹಾಕಿರ್ಲಿಲ್ಲ ಇಷ್ಟು ದೂರ ಬರಬೇಕು ಅಂತ. ಸಡನ್ ಪ್ಲ್ಯಾನ್ ಹಾಕಿ ಎಲ್ಲರೂ ಒಂದೊಂದು ಥಿಂಕಿಂಗಲ್ಲಿ ಒಂದು ಒಬ್ಬೊಬ್ರಿದ್ರು. ಅದರಲ್ಲಿ ಲಾಸ್ಟಲ್ಲಿ ಯಾರ್ದೋ ಒಬ್ರದ್ದು ಥಿಂಕಿಂಗಲ್ಲಿ ಮಾಡಿ ಎಲ್ಲ ಒಪ್ಪಿಸಿ ಇಲ್ಲಿವರೆಗೂ ಬಂದ್ರಿ.
ಎಲ್ಲದಕ್ಕೂ ಹಿಂಗೆ ಕಂಡ್ಬಿಡ್ತೀಯಲ್ಲ
ಸೊ ಮಸ್ತಾಗಿತ್ತು ಡೇ.
ಆ್ಯಕ್ಚುಲಿ ನಮ್ಮ ಗ್ರೂಪಲ್ಲಿರೋ ದೊಡ್ಡಮ್ಮ ಏನೇನೋ ರಾಂಗ್ ರೂಟ್ ಐಡಿಯಾಗಳು ಕೊಟ್ಟರು, ಯಾಕೋ ಮನ್ಸೊಪ್ಪಿಲ್ಲ. ಫಿಲಮ್ಗೆ ಹೋಗೋಣ ಅಂತ ಒಂದ್ಸರಿ ಅದು ಇದು ಅನ್ಕೊಂಡು ನಾನು ಹೇಳ್ದೆ ಜಾನಪದಾಗ ಹೋಗೋಣ, ಹೋದ್ರೆ ಉಪಯೋಗ ಆಗುತ್ತೆ ಅಂತ.
ನಾ ಹೇಳೇ ಇಲ್ಲ. ಅದೇ
ಚೆನ್ನಾಗಿತ್ತು. ಜಾನ ಎಲ್ಲರೂ ಪ್ಲ್ಯಾನ್ ಮಾಡಿಕೊಂಡು ಲೈಕ್ ಫಿಫ್ಟಿ ಫಿಫ್ಟಿ ಥರ ಇದ್ವಿ. ಅದಾದಮೇಲೆ ಕನ್ಫರ್ಮ್ ಹಂಡ್ರೆಡ್ ಪರ್ಸೆಂಟ್ ಪ್ಲ್ಯಾನ್ ಮಾಡಿಕೊಂಡು ಜನಪದಕ್ಕೆ ಬಂದು
ನಾನು ವೆಂಕಿ ಜೊತೆಗೆ ಗಾಡಿ ಒಳಗೆ ಹೋದ್ನೆ. ಬರ್ಬೇಕಾದ್ರೆ ನಾನು ಡ್ರೈವಿಂಗ್ ಮಾಡ್ಕೊಂಬಂದೆ. ಆದ್ರೆ ವೆಂಕಿ ಅದಕ್ಕೆ ಅದ್ರ ಬಗ್ಗೆ ಹೇಳ್ತಾನೆ. ವೆಂಕಿ, ನಾನು ಹೆಂಗೆ ಗಾಡಿ ಹೆಂಗೆ ಕರೆಕ್ಟಾಗಿ ಇಲ್ಲ, ನಾನು ಫಸ್ಟ್ ಟೈಮ್, ಇದು ಫಸ್ಟ್ ಟೈಮು ಟ್ರಾಫಿಕ್ ಒಳಗೆ ಓಡಿಸಿರೋದು.
ಭಯ ಇದೆ ನಿನಗೆ?
ಇದು ಫಸ್ಟ್ ಟೈಮ್ ಬೆಂಗಳೂರಾಗ ಗಾಡಿ ಓಡಿಸಿರೋದು. ಅದ್ರ ಸಲುವಾಗಿ ನನಗೆ ಸ್ವಲ್ಪ ಭಯ ಅನಿಸ್ತು ಅಷ್ಟೇ.
ಸೊ ಫೈನಲಿ ಇವತ್ತು ನಮ್ಮ ಟ್ರಿಪ್ಪು ಮುಗೀತು.
ಈ ಚಟ್ನಿ ತಗೊಂಡು
ಆಫ್ಟರ್ ಲಾಂಗ್ ಟೈಮು, ಅಂದರೆ ಆಫ್ಟರ್ ಲಾಂಗ್ ಟೈಮ್ ಅಲ್ಲ, ಸಾರಿ, ವಿತ್ ನಮ್ಮ ಈಗ ಪ್ರೆಸೆಂಟ್ ಇರೋ ನಮ್ಮ ಡಿಪಾರ್ಟ್ಮೆಂಟ್ ಫ್ರೆಂಡ್ಸ್ ಜೊತೆ ಒಂದು ಟ್ರಿಪ್ ಇದು.
ಬ್ರೋ.
ಸೊ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಈಗ ಟೈಮ್ ಆಗ್ತಿದೆ ಸೆವೆನ್ ಓ ಕ್ಲಾಕು, ಟೆನ್ ಮಿನಿಟ್ಸ್ ಕಮ್ಮಿ ಇದೆ ಸೆವೆನ್ ಓ ಕ್ಲಾಕ್ ಆಗ್ತಿದೆ, ಏಳು ಗಂಟೆ ಆಗ್ತಾದೆ. ಸೊ ಈಗ ಇಲ್ಲಿಂದ ಬಿಡದಿಯಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಮಿನಿಮಮ್ ಒಂದು ಒನ್ ಅವರ್ ಆದರೂ ಆಗುತ್ತೆ. ಮನೆಗೆ ಬಿಟ್ಟಾಗ ಆ್ಯಕ್ಚುಲಿ ಯಾರು ಫ್ರೆಂಡ್ಸ್ ಯಾರು ಟಿಫಿನ್ ಮಾಡಿರಲಿಲ್ಲ. ಸೊ ಈಗ ಇದು ಫಸ್ಟ್ ಮೇಲೆ ಆ್ಯಕ್ಚುಲಿ ಮಧ್ಯಾಹ್ನ ನಾನು ಟಿಫಿನ್ ತೊಗೊಂಬಂದಿದ್ದೆ, ಇನ್ನೊಂದಿಬ್ಬರು ದೋಸೆ ಅದು ಇದು ಟಿಫಿನ್ ತಂದಿದ್ರು. ಅದನ್ನ ಮುಗಿಸ್ಕೊಂಡು ಈಗ ಮಾಡ್ತಾ ಇದ್ದೀವಿ.
ಈ ಜರ್ನಿಯಲ್ಲಿ ಲಾವಣ್ಯ ಅಂತೂ ಮಸ್ತ್ ಸಾಥ್ ಕೊಟ್ಲು ನನಗೆ. ಒಂದು K G twenty five rupees, ಒಂದು ನಾಲ್ಕೂವರೆ ಕೆ ಜಿ ಬಂತು.
ಹ್ಞೂ
ಆ ಥರ ಇರೋವಂಥ ಕಾಯಿ ತೊಗೊಂಡು ಒಂದು ಎಂಟು ಜನ ಶೇರ್ ಮಾಡಿಕೊಂಡು ತಿಂದ್ವಿ.
ಹ್ಞೂ ಸೂಪರ್ ಆಗಿತ್ತು ಅದು.
ಸಾಕಾದಾಗಿತ್ತಪ್ಪ. ನಂಗೆ ಟಿಫನ್ ಅಂತ ನೆನಪೇ ಆಗಿಲ್ಲ. ಇವಾಗ ವೀಡಿಯೋ ಮಾಡಬೇಕಾದ್ರೆ ಹೇಳ್ಬೇಕು ಅಂತ ಹೇಳಿದ್ದೀನಿ, ಬಟ್ ಟಿಫನ್ ಅಂತೂ ನೆನಪೇ ಆಗಿಲ್ಲ.
ಪ್ರೇರಣೆ ಹೇಳಿದ್ಲು ಟೀ ಸಕ್ಕತ್ತಾಗಿದೆ ಅಂತ.
ಅದಕ್ಕೆ ಎರಡು ಅಂತಂದ್ವಿ.
ಸೊ ಅದಕ್ಕೆ ಹೇಳ್ಬಿಟ್ಟಿದ್ದೀವಲ್ಲ ಅಂದ್ಬಿಟ್ಟು ಟೇಸ್ಟ್ ಮಾಡೇ ಬಿಡೋಣ ಅಂದ್ಬಿಟ್ಟು ಕಾಫಿ ಕುಡಿದು ನೀರು ಕುಡಿದು ಎಲ್ಲ ಮುಗಿಸಿದ್ರು, ಮತ್ತೆ ಕುಡಿತಾ ಇದ್ದೀನಿ ನನ್ನ ಫ್ರೆಂಡ್ ಹೇಳಿದ್ಲು ಅಂತ. ಇದು ಫ್ರೆಂಡ್ಶಿಪ್ ಅಂದರೆ. ನೀವು ಇದ್ದೀರಾ, ವಿಡಿಯೋ ನೋಡ್ಬಿಟ್ಟು ಒಂದು ಲೈಕ್ ಮಾಡಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡಲ್ಲ, ಹಾಂ ಒಂದು ಶೇರ್ ಮಾಡಲ್ಲ, ಏನಿಲ್ಲ.
ಹಾಂ,
ಮಾಡ್ಬೇಕು ಅದೆಲ್ಲ, ಮಾಡಿ ಬೇಗ.
Sagar, it's great thing actually, not it
ವಿದ್ಯಾರ್ಥಿ ಭವನ ವಿದ್ಯಾರ್ಥಿ
ಹೌದು.
ರೂಪಾಯಿ ಆಗುತ್ತೆ.
ಭವನಕ್ಕೆ ಇದಕ್ಕೆ ಹೋಲಿಸಿದ್ರೆ ಭಾಳ ಇದಲ್ಲ.
ಅಲ್ಲ
ಆ ನಂದಿನಿಲೇ ಒಂದು ಏನಿಲ್ಲ ಅಂದ್ರೆ ಮುನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಮಾಡಿಟ್ಟಿರ್ತೀವಿ ನಾವು ಆಲ್ಮೋಸ್ಟ್. ನಮ್ಮ ಕ್ಯಾಂಪಸ್ ನಂದಿನಿಲೇ ಏನಿಲ್ಲ ಅಂದ್ರೆ ತ್ರೀ ಹಂಡ್ರೆಡ್ ರುಪೀಸು. ಆ ಪಫು ಅದು ಇದು, ಎರಡೆರಡು ಸಮೋಸ, ಎರಡೆರಡು ಪಫ್ಗಳು ಎಲ್ಲರೂ, ಆಮೇಲೆ ಜ್ಯೂಸು ಅದು ಇದು, ಅಲ್ಲೇ three hundred four hundred bill ಆಗುತ್ತೆ.
ನಾನು ಬಂದ್ ಮಾಡ್ತೀನಿ, ಅಲ್ಲೇ ಬಂದ್ ಮಾಡ್ತೀನಿ.
ವರ್ತ್ ಇದೆ ಅಲ್ಲ, ಸೂಪರ್.
ವರ್ತ್ ಇದೆ. ಏನಿದೆ ಆ್ಯಕ್ಚುಲಿ ನೇಮು ಶ್ರೀ ರೇಣುಕಾ ಟಿಫನ್. ಬರಬೇಕು ಎಲ್ಲರೂ. ಚಿತ್ರಾನ್ನ ಮಾತ್ರ ಸೂಪರ್.